ಒಮ್ಮೆ ಬ್ರಹ್ಮ ಮತ್ತು ವಿಷ್ಣು ಯಾರು ಪರಮ ಪ್ರಧಾನ ದೇವತೆ ಎಂಬುದರ ಬಗ್ಗೆ ವಾದಿಸುತ್ತಿದ್ದರು. ಈ ಜಗತ್ತಿನಲ್ಲಿ ಸರ್ವಶಕ್ತ ಯಾರು? ಯಾರು ಸೃಷ್ಟಿ ಸ್ಥಿತಿ ಲಯದ ಪ್ರಧಾನ ತತ್ವ? ಈ ಪ್ರಶ್ನೆಯ ಉತ್ತರ ಪಡೆಯಲು ಅವರು ಪರಮಶಕ್ತಿಯನ್ನು ಅರಸುತ್ತಿದ್ದರು. ಹಠಾತ್ ಆಕಾಶದಲ್ಲಿ ಅಪೂರ್ವ ಜ್ಯೋತಿ ಪ್ರತ್ಯಕ್ಷವಾಯಿತು. ಒಂದು ಅನಂತ ಪ್ರಭಾವಾನ್ವಿತ ತೇಜೋಮಯ ಸ್ತಂಭ. ಉದ್ದಕ್ಕೂ ಹತ್ತಿ ನೋಡುವ ಅಥವಾ ಕೆಳಗೆ ಇಳಿದು ನೋಡುವ ಅವಕಾಶವಿಲ್ಲದಂತಹ ಅಸಂಗತ್ಯ ಭಾಸಮಾನ ಆದ ಒಂದು ಅನಂತ ಜ್ಯೋತಿ. ಅದು ಶಿವನ ಅನಂತ ತೇಜೋಮಯ ಸ್ವರೂಪ. ಬ್ರಹ್ಮ ಮತ್ತು ವಿಷ್ಣು ಅಚ್ಚರಿಪಟ್ಟರು. ಬ್ರಹ್ಮನು ಹಂಸವಾಗಿ ರೂಪಾಂತರಗೊಂಡು ಜ್ಯೋತಿಯ ತುದಿಯನ್ನು ಹುಡುಕಲು ಮೇಲಕ್ಕೆ ಹೋದನು. ವಿಷ್ಣು ವರಾಹ ರೂಪವನ್ನು ತೆಗೆದುಕೊಂಡು ಜ್ಯೋತಿಯ ಮೂಲವನ್ನು ಕಂಡುಹಿಡಿಯಲು ಕೆಳಕ್ಕೆ ಹೋದನು. ನೂರಾರು ಯುಗಗಳು ಕಳೆದವು, ಆದರೆ ಅವರಿಬ್ಬರಿಗೂ ಆ ಜ್ಯೋತಿಯ ತುದಿ ಕಂಡು ಬಂದಿಲ್ಲ. ಬ್ರಹ್ಮನು ಸುಳ್ಳು ಹೇಳಿದನು, ನಾನು ಜ್ಯೋತಿಯ ತುದಿ ಕಂಡೆ ಎಂದು. ಶಿವನು ತಕ್ಷಣ ರುದ್ರರೂಪದಲ್ಲಿ ಪ್ರತ್ಯಕ್ಷನಾದನು ಮತ್ತು ಬ್ರಹ್ಮನ ಸುಳ್ಳು ಗೊತ್ತಾದಾಗ ಅವನನ್ನು ಶಪಿಸಿದನು. ಹಾಗೂ ಶಿವನು, ನಾನೇ ನಿರಾಕಾರ ಪರಬ್ರಹ್ಮ, ನನ್ನನ್ನು ರೂಪದಲ್ಲಿ ನೋಡಲು ಭಕ್ತಿಯ ದೃಷ್ಟಿ ಬೇಕು ಎಂದನು. ಈ ಘಟನೆಯಿಂದ ಪರಮಸತ್ಯ ಬೆಳಕಾಯಿತು. ಶಿವನು ನಿರಾಕಾರವೂ ಆಗಿದ್ದಾನೆ, ಆದರೆ ಭಕ್ತನ ಭಾವಕ್ಕೆ ತಕ್ಕಂತೆ ಅವನು ಸಾಕಾರನೂ ಆಗುತ್ತಾನೆ. ಶಿವನು ಎಲ್ಲರಲ್ಲಿಯೂ ಇದ್ದಾನೆ. ಅವನನ್ನು ನಿರಾಕಾರ ಅಥವಾ ಸಾಕಾರ ಎಂದು ನೋಡುವುದು ಭಕ್ತನ ಭಾವನೆಯಲ್ಲಿ ನಿಂತಿದೆ. ನಾವೆಲ್ಲರೂ ಶಿವನ ಅನುಗ್ರಹವನ್ನು ಪಡೆಯೋಣ. ಹರ ಹರ ಮಹಾದೇವ.